ಭಟ್ಕಳದ ಕರಿಕಲ್ ಧ್ಯಾನ ಮಂದಿರದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ನಿರತರಾಗಿರುವ ನಾಮಧಾರಿ ಸಮಾಜದ ಕುಲಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ 12ನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕು ನಾಮಧಾರಿ ಸಂಘ ಮತ್ತು ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿ ವತಿಯಿಂದ ಶ್ರೀಗಳ ಪಾದಪೂಜೆ ನೆರವೇರಿತು.
ಭಟ್ಕಳದ ಕರಿಕಲ್ ಶ್ರೀಮಠಕ್ಕೆ ಆಗಮಿಸಿದ ಕುಮಟಾ ತಾಲೂಕು ನಾಮಧಾರಿ ಸಮಾಜದ ಬಾಂಧವರು ಚಾತುರ್ಮಾಸ್ಯ ವ್ರತಾಚರಣೆಯ ಸೇವೆಗಾಗಿ ತಂದಿದ್ದ ಧನಧಾನ್ಯಗಳನ್ನು ಅಚ್ಚುಕಟ್ಟಾಗಿ ಮೆರವಣಿಗೆಯ ಮೂಲಕ ತಂದು ಶ್ರೀಮಠಕ್ಕೆ ಅರ್ಪಿಸಿದರು. ಚಾತುರ್ಮಾಸ್ಯ ಕಾರ್ಯಕ್ರಮದ ಸೇವಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡ ಭಕ್ತರು ಗುರುಭಕ್ತಿ ಮೆರೆದರು. ವೇದಿಕೆಯಲ್ಲಿ ಕುಮಟಾದ ರಾಘವೇಂದ್ರ ಪಟಗಾರ್ ನೇತೃತ್ವದ ಭಜನಾ ತಂಡದ ಗಾಯನ ಭಕ್ತರಲ್ಲಿ ಭಕ್ತಿಯ ಸಂಚಲನ ಮೂಡಿಸಿತು. ಬಳಿಕ ವೇದಿಕೆಗೆ ಆಗಮಿಸಿದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದಪೂಜೆಯನ್ನ ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಕೊಡ್ಕಣಿ ಅವರು ದಂಪತಿ ಸಮೇತ ನೆರವೇರಿಸಿದರು. ಈ ಪಾದಪೂಜೆಗೆ ಕುಮಟಾ ತಾಲೂಕು ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ ಅಧ್ಯಕ್ಷ HR Naik Konalli, JDS ಮುಖಂಡ ಸೂರಜ್ ನಾಯ್ಕ್ ಸೋನಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ ನಾಯ್ಕ್, ವಕೀಲ RG Naik, Manjunath L Naik, RH Naik Bada, Namdhari ಸಂಘದ ನಿರ್ದೇಶಕರು ಸೇರಿದಂತೆ ನಾಮಧಾರಿ ಸಮಾಜದ ಮುಖಂಡರು ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಗಳ ದರ್ಶನ ಪಡೆಯಲು ಬಂದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಕಾಂಗ್ರೆಸ್ ಮುಖಂಡರಾದ ಸತೀಶ್ ನಾಯ್ಕ್, ಪ್ರದೀಪ್ ನಾಯಕ್, ಹೊನ್ನಪ್ಪ ನಾಯಕ್, ಭಾಸ್ಕರ್ ಪಟ್ಕಾರ್ ಇತರರು ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು. ಶಿರಸಿ ಶಾಸಕ ಭೀಮಣ್ಣ ನಾಯ್ಕರು ಶ್ರೀಮಠಕ್ಕೆ ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆ ಸ್ವೀಕರಿಸಿದರು. ಬಳಿಕ ಭಕ್ತರನ್ನುದ್ದೇಶಿಸಿ ಆಶೀರ್ವಚನ ನೀಡಿದ ಶ್ರೀಗಳು ಚಾತುರ್ಮಾಸ್ಯದ ಮಹತ್ವ ತಿಳಿಸಿದರು. ಮನುಷ್ಯನಾದವನು ತನ್ನ ಧರ್ಮವನ್ನ ಪಾಲಿಸಬೇಕು. ಮಠಮಾನ್ಯವನ್ನ ಬೆಳೆಸುವ ಕಾರ್ಯ ಮಾಡುವ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬೇಕು. ಧಾರ್ಮಿಕ ಕಾರ್ಯವನ್ನ ಹಿಂದೆ ಮೇಲ್ವರ್ಗದವರಷ್ಟೇ ಮಾಡುತ್ತಿದ್ದರು. ಆದರೆ ಈಗ ಹಿಂದುಳಿದ ವರ್ಗದವರು ಕೂಡ ಧಾರ್ಮಿಕ ಕಾರ್ಯ ಕೈಗೊಳ್ಳುವ ಮೂಲಕ ಅವರಿಗೂ ಸಮಾಜದಲ್ಲಿ ಶಿಸ್ತು, ಗೌರವ ಪ್ರಾಪ್ತವಾಗುವಂತಾಗಿದೆ. ಮನಸ್ಸಿನ ತೀವ್ರತೆಯ ಮೇಲೆ ದೇವರ ಕೃಪೆಗೆ ಪಾತ್ರವಾಗುತ್ತದೆ. ಹಾಗಾಗಿ ಸತ್ಸಂಗ ಮಾಡಬೇಕು. ತಾನು ಶ್ರೇಷ್ಠ ಎಂಬ ಮೋಹ ಬಿಟ್ಟರೆ ಮಾತ್ರ ಭಕ್ತಿಯ ಮಹತ್ವ ತಿಳಿಯುತ್ತದೆ. ಜನರು ಸಂಸ್ಕಾರವನ್ನ ಪಾಲಿಸಬೇಕೆಂಬ ಸದುದ್ದೇಶದಿಂದಲೇ ಈ ಚಾತುರ್ಮಾಸ್ಯ ಮಾಡುತ್ತಿದ್ದೇವೆ ಎಂದು ಶ್ರೀಗಳು ನುಡಿದರು.
ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ ಮೇಲೆ ಸುಖ, ಶಾಂತಿ, ನೆಮ್ಮದಿ ಬೇಕು, ಭಗವತ್ ಪ್ರಾಪ್ತಿ ಬೇಕು, ಗುರುದರ್ಶನ ಬೇಕು, ಗುರು ಆಶೀರ್ವಾದ ಬೇಕು ಅಂತ ನಿರಂತರ ಅಪರಾಧೆಯಲ್ಲಿರ್ತೇವೆ. ಆದ್ರೆ ಅದರ ಸರಿಯಾದ ದಾರಿ ಯಾವುದು ಅಂತ ನಮ್ಗೆ ಗೊತ್ತಿಲ್ಲ. ಭಗವತ್ ಪ್ರಾಪ್ತಿ ಎನ್ನುವುದು ಯಾರಿಗೆ ಬೇಡ? ಎಲ್ಲ ಮನುಷ್ಯರಿಗೆ ಭಗವತ್ ದರ್ಶನ ಆಗಬೇಕು, ಭಗವಂತನ ಆಶೀರ್ವಾದ ಬೇಕು, ಭಗವತ್ ಪ್ರಾಪ್ತಿ ಆಗ್ಬೇಕೆಂಬ ಆಸೆ ಸಹಜವಾಗಿ ಇದ್ದೇ ಇರ್ತದೆ. ಆದ್ರೆ ಆ ಭಗವತ್ ಪ್ರಾಪ್ತಿಗೆ ಸೂತ್ರಗಳೇನೆಂಬುದನ್ನ ಉಪನಿಷತ್ತು ದ್ರಷ್ಟಾರರು ಹಲವು ಕಡೆಯಲ್ಲಿ ಸೂಚಿಸಿದ್ದಾರೆ.
ಎಲ್ಲ ಆತ್ಮಗಳು ಪವಿತ್ರವೇ ಆಗಿದೆ. ಅಂತಸ್ಥವಾದಂತಹ ಆತ್ಮ ಪವಿತ್ರವಾಗಿದೆ ಎಂಬುದು ವಿವೇಕಾನಂದರು ಅಲ್ಲಲ್ಲಿ ಉಲ್ಲೇಖಿಸ್ತಾರೆ. ಎಲ್ಲ ಮನುಷ್ಯರಲ್ಲಿರುವಂತಹ ಆತ್ಮ ಉಂಟಲ್ಲ, ಪವಿತ್ರವಾಗಿದೆ. ಆ ಪವಿತ್ರತೆಯನ್ನು ಹೊರಗಿಡತಕ್ಕಂತಹ ಕೆಲಸವನ್ನ ಸಾಧು ಸಂತರು ಮಾಡಬೇಕು ಜ್ಞಾನ ಮಾರ್ಗದಿಂದ. ಪವಿತ್ರತೆ ಹೊರಗಿದೆ, ಆದ್ರೆ ಅದು ಮಾಯಾ ಆವರಣದಿಂದ ಮಸ್ತು ಅದಕ್ಕೆ ಮಬ್ಬಿದೆ. ಅದಕ್ಕಾಗಿ ಜ್ಞಾನ ಯೋಗ, ರಾಜಯೋಗ, ಭಕ್ತಿ ಯೋಗ, ಕರ್ಮಯೋಗ ಅಂತ ಅನೇಕ ಯೋಗಗಳನ್ನ ಋಷಿ ಮುನಿಗಳು ದ್ರಷ್ಟಾರು ನಮಗೆ ತಿಳಿಯಪಡಿಸಿದರು. ಇವತ್ತು ನಮಗೆ ಮನಸ್ಸಿನ ಐಕ್ಯತೆ ಈ ಜಗತ್ತು ಅಂತೇಳಿ, ಈ ಜಗತ್ತು ಮನಸ್ಸಿನೊಳಗಿದ್ದಂತೆ. ನಮ್ಮ ಮನಸ್ಸೇ ನಮಗೆ ಮೋಹಕ್ಕೆ, ಮಾಯಕ್ಕೆ ಮತ್ತೆ ಮೋಕ್ಷಕ್ಕೆ ಕಾರಣೀಭೂತವಾಗಿರ್ತದೆ. ಮೋಕ್ಷ ಎಂಬ ಶಬ್ದವನ್ನು ಎಲ್ಲರೂ ಕೇಳಿರ್ತೀರಿ. ಮೋಕ್ಷ ಅಂದ್ರೆ ಭಗವತ್ ಸಾಕ್ಷಾತ್ಕಾರ. ಸಾಮಾನ್ಯ ಭಾಷೆಯಲ್ಲಿ ಮೋಕ್ಷ ಅಂದ್ರೆ ಸಾಯುವುದು ಅಂತಲ್ಲ. ನಿಮ್ಮ ಪ್ರಾಣವನ್ನು ನೀವು ತಿಳ್ಕೊಂಡು ಅದರ ಮುಖಾಂತರ ಭಗವತ್ ಸಾಕ್ಷಾತ್ಕಾರವನ್ನು ಮಾಡುವುದನ್ನು ಮೋಕ್ಷ ಅಂತ ಹೇಳಲ್ಪಟ್ಟಿದೆ. ಅದು ಬೇರೆ ಬೇರೆ ಸಮಾಧಿಯಲ್ಲಿ ತಿಳಿಸಲ್ಪಟ್ಟಿದೆ. ಧ್ಯಾನ ಮಾಡುತ್ತಾ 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 ಹೋದಾಗ ನಿಮಗೆ ಭಾವ ಸಮಾಧಿ ಅಂತ ಆಗ್ತದೆ. ಭಜನೆಯನ್ನು ಕೇಳ್ತಾ ಕೇಳ್ತಾ, ಯಜ್ಞಾಂಗಗಳನ್ನು ನೋಡುತ್ತಾ ನೋಡುತ್ತಾ, ಯಜ್ಞದ ಸೂಕ್ತಗಳನ್ನ, ವೇದ ಸೂಕ್ತಗಳನ್ನು ಕೇಳುತ್ತಾ ಕೇಳುತ್ತಾ ಮನಸ್ಸು ಒಂದು ನಮೂನೆ ಲಯಕ್ಕೆ ಹೋಗ್ತದೆ. ಅದನ್ನು ಲಯ ಯೋಗ ಅಂತ ಹೇಳ್ತೇವೆ. ಆ ಮುಖಾಂತರ ಒಂದು ಆನಂದ ಸಿಗ್ತದೆ. ಕಣ್ಣು ಮುಚ್ಚಿ ಕೂತಾಗ ಕಣ್ಣಿನಲ್ಲಿ ಅಶ್ರುಧಾರೆ ಬರ್ತದೆ. ಅದಕ್ಕೆ ಭಾವ ಸಮಾಧಿ ಅಂತ ಹೇಳ್ತೇವೆ. ನೀವು 1 ಗಂಟೆ ಭಜನೆ ಮಾಡಬಹುದು ಅಥವಾ ಮಾಡುವವರನ್ನು ಕೇಳಬಹುದು. ಸುಸ್ವರವಾದಂತಹ ಭಜನೆಯನ್ನು ಕೇಳ್ತಾ ಇದ್ರೆ, ಅಥವಾ ಇಂಥ ಸಮುದ್ರ ಕಡೆಯಲ್ಲಿ, ನದಿ ತೀರದಲ್ಲಿ, ಗಂಗಾ ನದಿ ತೀರದಲ್ಲಿ ಬಹಳಷ್ಟು ಜನ ಬಂದ ಶಿಷ್ಯರು ಇಲ್ಲಿ ಕೂತಿದ್ದೀರಿ. ಎಲ್ಲ ಗಂಗಾ ಸ್ನಾನ ಮಾಡಿದವರು, ಗಂಗಾ ತಟದಲ್ಲಿ ಗಂಗಾರತಿ ಮಾಡಿದವರು. ಅಲ್ಲಿ ಗಂಟಾನುಗಟ್ಟಲೆ ಕೂತಾಗ ಆ ಗಂಗೆಯನ್ನು ನೋಡುತ್ತಾ ನೋಡುತ್ತಾ ಇದ್ದಾಗ ಮನಸ್ಸು ಲಯ ಯೋಗಕ್ಕೆ ಹೋಗ್ತದೆ. ಆಗ ಕಣ್ಣಿನಲ್ಲಿ ನೀರು ಬರ್ತದೆ. ಇದನ್ನ ಭಾವ ಸಮಾಧಿ ಅಂತ ಹೇಳ್ತೇವೆ, ಥ್ರೆಶೋಲ್ಡ್ ಆಫ್ ಸಮಾಧಿ ಅಂತೆ. ಅದರ ಮುಂದೆ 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 ಹೋದಾಗ ನಿಮಗೆ 5 ಗಂಟೆ, 10 ಗಂಟೆ ಕೂರುವಂತ ಒಂದು ಸ್ಥಿತಿ ಬರ್ತದೆ. ಅದನ್ನು ಸಂಪ್ರಜ್ಞಾತ ಸಮಾಧಿ ಅಂತ ಹೇಳ್ತೇವೆ ಅಥವಾ ಸವಿಕಲ್ಪ ಸಮಾಧಿ ಅಂತ ಹೇಳ್ತೇವೆ. ಮತ್ತೆ ಮುಂದಕ್ಕೆ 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 ಹೋದಾಗ ನಿಮಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು ಕೂರುವಂತ ಒಂದು ಸ್ಥಿತಿ ಬರ್ತದೆ. ಅದಕ್ಕೆ ನಿರ್ವಿಕಲ್ಪ ಸಮಾಧಿ ಅಂತ ಹೇಳ್ತೇವೆ. ಇನ್ನೊಂದರಿಗೆ ನಿಮಗೆ ಲೋಕಸವಾಸ ಸಾಕಪ್ಪ, ಇನ್ನು ಇಲ್ಲಿಂದ ಬಿಟ್ಟು ಹೋಗ ಯಾವುದು ಬೇಡ ಅಂತ ಆಗುವಾಗ ನಿಮ್ಮ ಸಹಸ್ರ, ನಿಮ್ಮ ಪ್ರಾಣವನ್ನು ಹೊರಗೆ ನಿಮಗೆ ಗೊತ್ತಿದ್ದೇ ತರಲಿಕ್ಕೆ ಆಗ್ತದೆ. ಅದಕ್ಕೆ ಮಹಾಬೋಧ ಸಮಾಧಿ ಅಂತ ಹೇಳ್ತೇವೆ. ಇದೆಲ್ಲ ಸಮಾಧಿಯನ್ನು, ಇದಕ್ಕೆ ಸಮಾಧಿಯಲ್ಲಿರ್ತಕ್ಕಂಥ ಬೇರೆ ಬೇರೆ ವಿಭಿನ್ನವಾದಂತಹ ವಿಧಾನಗಳು, ಇದನ್ನೆಲ್ಲ ಪಡೆಯಲಿಕ್ಕೆ ನಿಮಗೆ ಎಲ್ಲರೂ ಅರ್ಹರಾಗಿದ್ದೀರಿ. ಆದ್ರೆ ಏನಾಗಿದೆ? ಬೆಳಿಗ್ಗೆ ಎದ್ದ ಕೂಡಲೇ ನಮಗೆ ಭಗವಂತನಿಗೆ ಅರ್ಪಿತ ಆಗ್ತದೆ. ಅಲ್ಲಿ ಪಂಢರಾಪುರದಲ್ಲಿ ಕೈಯನ್ನು ಕಳಕೊಂತ ಆ ಏನು ಗೋರ ಕುಂಬಾರ ಏನು ಬಡಿಸ್ತಾ ಇದ್ದ, ವಿಠಲ್ ವಿಠಲ್ ಪಾಂಡುರಂಗ ಜಯ ವಿಠಲ್ ಪಾಂಡುರಂಗ ಅಂತ ಹೇಳುವಾಗ ಆ ಕಡದಂತ ಕೈ ಕೂಡ ಚಿಗುರಿ ಬಂತೆ. ಭಾವಾತೀತವಾದಂತ ಸ್ಥಿತಿಗೆ ಹೋಗ್ಬೇಕಂತೆ ಭಗವದ್ಭಕ್ತಿ ಎಂಬುದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಮಧಾರಿ ಸಮಾಜ ಒಂದು ಭಗವದ್ಭಕ್ತಿಯ ಒಂದು ಏನು ಉಂಟಲ್ಲ ಇದರಲ್ಲಿ ಬರ್ತಾ ಇದೆ ಪಥದಲ್ಲಿ, ಅದು ಒಳ್ಳೆಯ ಲಕ್ಷಣ ಅಂತ ಹೇಳ್ಬೋದು. ಅದೇ ತರ ಈ ದೊಡ್ಡ ನಾಮಧಾರಿ ಸಮಾಜ ಭಗವದ್ಭಕ್ತಿಯ ಸಂಸ್ಕಾರದ ಪಥದಲ್ಲಿ ಬಂದು ಮುಂದೆ ಇರತಕ್ಕಂತ ಇನ್ನಿತರ ಸಣ್ಣ ಪುಟ್ಟ ಸಮಾಜಗಳನ್ನು ಕೈ ಹಿಡಿದು ತನ್ನ ಸಹೋದರರು ಎಂಬ ಭಾವದಿಂದ ಮುಂದೆ ಕೊಂಡೊಯ್ಯತಕ್ಕಂತ ಜವಾಬ್ದಾರಿ ಕೂಡ ಇದೆ. ಇದು ಶಾಸ್ತ್ರಗಾರರು ಹೇಳ್ತಾರೆ, ಪ್ರತಿ ಸಮಾಜವೂ ಕೂಡ ಅನ್ಯೋನ್ಯತೆಯಿಂದ ಸಹೋದರತೆಯಿಂದ ಬಂದಾಗ ನಮ್ಮ ದೇಶ ರಾಮರಾಜ್ಯ ಆಗ್ತದೆ ಅಂತೆ. ಅದನ್ನ ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ ಹೇಳ್ತಾನೆ, ಶರೀರ ಎಂಬುದೇ ಒಂದು ಜೀವಿ, ಈ ಶರೀರ ಎಂಬ ಒಂದು ಜೀವಿ ಮನುಷ್ಯನಾಗಿರುತ್ತೆ. ಕಾಲಿಗೆ ಬೆರಳಿಗೆ ಪೆಟ್ಟಾದ್ರೆ ತಲೆಯಲ್ಲಿ ನೋವಾಗ್ತದೆ, ಜ್ವರ ಬರ್ತದೆ. ಹಾಗೆ ಶರೀರದ ಎಲ್ಲಾ ಅಂಗಾಂಗಗಳು ಸರಿ ಇದ್ದಾಗ ಮಾತ್ರ ಸುದೃಢವಾದಂತಹ ಶರೀರ ಆಗ್ತದೆ. ಹಾಗೆ ಜಗತ್ತಿನಲ್ಲಿ ಒಂದು ಪ್ರದೇಶದಲ್ಲಿ, ಒಂದು ರಾಜ್ಯದಲ್ಲಿ, ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ ಎಲ್ಲಾ ಸಮಾಜಗಳು ಒಗ್ಗೂಡಿ ಕೆಲಸ ಮಾಡಿದಾಗ, ಒಟ್ಟಾದಾಗ ಅಲ್ಲಿ ಒಂದು ಸುಖಿ ಸಾಮ್ರಾಜ್ಯ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ಇವತ್ತು ನಮ್ಮ ನಾಮಧಾರಿ ಸಮಾಜ ಬಹಳ ಒಂದು ಗೌರವದಿಂದ ಮಾಡ್ತಾ ಇದೆ. ಮುಂದೆ ಕೂಡ ಈ ಸಮಾಜ ಇದೇ ರೀತಿಯ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿಕೊಂಡು ಅದು ರಾಜ್ಯದ ರಾಷ್ಟ್ರದ ಕೀರ್ತಿಗೆ ಪಾತ್ರ ಆಗ್ತಂತ ಹೇಳ್ತಾ ಒಂದೆರಡು ಮಾತನ್ನು ಭಗವತ್ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲೋ ಶ್ರೀರಾಮಚಂದ್ರ ಭಗವಾನ್.
ಬಳಿಕ ಎಲ್ಲ ಭಕ್ತರಿಗೆ ಶ್ರೀಗಳು ಮಂತ್ರಾಕ್ಷತೆ ವಿತರಿಸಿ ಹರಸಿದರು. ಬಳಿಕ ನಡೆದ ಪ್ರಸಾದ ಭೋಜನದಲ್ಲಿ 1000 ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ನಾಮಧಾರಿ ಸಮಾಜದ ಪ್ರಮುಖರಾದ ರಾಘವೇಂದ್ರ ನಾಯ್ಕ್, ಸುರೇಶ್ ನಾಯ್ಕ್, ಹೆರವಟ್ಟ ಪ್ರಶಾಂತ್ ನಾಯ್ಕ್, ಸಂತೋಷ್ ನಾಯ್ಕ್, ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ಮೂರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್ ಕೂಜಳ್ಳಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವೈಭವ್ ನಾಯ್ಕ್, ತೆಂಗು ಮಂಡಳಿಯ ಅಧ್ಯಕ್ಷ ಗಣಪತಿ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುಬ್ಬಯ್ಯ ನಾಯ್ಕ್, ಎಂಟಿ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara Plus News, Bhatkal.
Uttara Kannada ಜಿಲ್ಲೆಯ ಇತಿಹಾಸದಲ್ಲಿಯೇ ಇದೇ ಮೊದಲ ಬಾರಿಗೆ ನಾಮಧಾರಿ ಸಮಾಜದ ಕುಲಗುರುಗಳು ಮತ್ತು ಧರ್ಮಸ್ಥಳದ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಜುಲೈ 21ರಿಂದ ಆಗಸ್ಟ್ 30ರವರೆಗೆ ಭಟ್ಕಳ ತಾಲೂಕಿನ ಕರಿಕಲ್ನ ಧ್ಯಾನ ಮಂದಿರದಲ್ಲಿ ವೈಭವಯುತವಾಗಿ ನಡೆಯಲಿದೆ. ಲೋಕ ಕಲ್ಯಾಣಾರ್ಥವಾಗಿ ಶ್ರೀಗಳು ಕೈಗೊಂಡಿರುವ ಚಾತುರ್ಮಾಸ್ಯ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸುತ್ತಿದ್ದೇವೆ. ಶುಭ ಹಾರೈಸುವವರು ಕುಮಟಾ ತಾಲೂಕಾ ಆರ್ಯ ಈಡಿಗ ನಾಮಧಾರಿ ಸಂಘ, ಕುಮಟಾ ತಾಲೂಕಾ ಯುವ ನಾಮಧಾರಿ ಸಂಘ, ಕುಮಟಾ ತಾಲೂಕಾ ನಾಮಧಾರಿ ನೌಕರರ ಸಂಘ, ಕುಮಟಾ ತಾಲೂಕಾ ಮಹಿಳಾ ನಾಮಧಾರಿ ಸಂಘ, ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿ, ಕುಮಟಾ.